ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to R S cooking YouTube channel. ಇವತ್ತಿನ ರೆಸಿಪಿ ಏನಂದರೆ ಬದನೇಕಾಯಿ ಎಣ್ಣೆಗಾಯಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಬದನೇಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ನ ನಾನು ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರಿಂದ ನಿಮಗೆ ಅರ್ಥ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿದರೆ ವಾರದಲ್ಲಿ ಪಕ್ಕಾ ಒಂದು ಸಲ ನೀವು ಇದನ್ನು ಮಾಡ್ಕೊಂಡು ತಿಂದೇ ತಿಂತೀರ, ಅಷ್ಟೊಂದು ರುಚಿಯಾಗಿ ಬಂದಿದೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ನ. ಸೊ ಮಾಡುವ ವಿಧಾನ ಬಂದುಬಿಟ್ಟು ಫಸ್ಟಿಗೆ ನೀವಿಲ್ಲಿ ಬದನೆಕಾಯಿನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬದನೆಕಾಯಿನ ತೊಗೊಂಡು ಕ್ಲೀನಾಗಿ, ಅದು ಫ್ರೆಶ್ ಆಗಿರುವಂತಹ ಬದನೆಕಾಯಿನ ತೊಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ರುಚಿಯಾಗಿ ಬರೋದಿಲ್ಲ ಬೇರೆ ಬದನೆಕಾಯಿ ತೊಗೊಂಡ್ರೆ. ಸೊ ಈ ಥರ ಬದನೆಕಾಯಿನ ನೀವು ತೊಗೊಂಡು ಒಂದು ಸಲ ಟ್ರೈ ಮಾಡಿ. ಇದೇ ಕಲರ್ ಬದನೆಕಾಯಿ ತುಂಬಾ ರುಚಿಯಾಗಿ ಬರುತ್ತೆ ಈ ಕಲರ್ ಬದನೆಕಾಯಿಯಿಂದ. ಸೊ ತುಂಬ ಜನ ಬಿಳಿ ಬದನೆಕಾಯಿ ಅಥವಾ ಇನ್ನೂ ಒಂದು ಸ್ವಲ್ಪ ಬರುತ್ತೆ ನೇರಳೆ ಕಲರ್, ಆ ಕಲರ್ ಬದನೆಕಾಯಿನೂ ಯೂಸ್ ಮಾಡ್ತಾರೆ. ಸೊ ನಾನು ಹೇಳೋದೇನೆಂದರೆ, ನಾನು ಸಜೆಸ್ಟ್ ಮಾಡೋದು ಒಂದು ಸಲ ನೀವು ಈ ಥರ ಬದನೆಕಾಯಿನ ತೊಗೊಂಡು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟಿಗೆ ಬದನೆಕಾಯಿನ ಹೇಗೆ ಸಿದ್ಧ ಮಾಡ್ಕೋಬೇಕಂದ್ರೆ, ಬದನೆಕಾಯಿಯನ್ನು ತೊಳೆದು ನಾಲ್ಕು ಭಾಗ ಆಗಿ ಸೀಳ್ಕೋಬೇಕು. ಅದನ್ನು ಆದರೆ ಸಂಪೂರ್ಣವಾಗಿ ಬೇರ್ಪಡಿಸಬಾರ್ದು, ಮಸಾಲೆ ತುಂಬಾಕ ಬಿಡಬೇಕಾಗತ್ತೆ. ಸೊ ಉಪ್ಪು ನೀರಿನಲ್ಲಿ ಲಾಸ್ಟಿಗೆ ಈ ಥರ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾಲ್ಕು ಭಾಗ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ಮಸಾಲೆ ನಾವು ಮಸಾಲೆ ತಯಾರಿಸ್ಕೋಬೇಕು. ಸ್ಟಫಿಂಗ್ ಮಾಡೋದಕ್ಕೆ ಹುರಿದ ಶೇಂಗಾ, ಅದಕ್ಕೆ ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ. ಇದು ಮಸಾಲೆ ಖಾರ. ಸೊ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅಂದರೆ ಲಾಸ್ಟಲ್ಲಿ ಕೂಡ ಉಪ್ಪು ಹಾಕೋಬೋದು. ಸೊ ಮಸಾಲೆ ತಯಾರಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗೋರೆಳ ಪುಡಿನ, ಇದು ಗೋರೆಳ ಪುಡಿ, ಇದು ಮೇನ್ ಬಂದುಬಿಟ್ಟು ಬದನೆಕಾಯಿ ಎಣ್ಣೆಗಾಯಿ ಮಾಡೋದಕ್ಕೆ ಗೋರೆಳ ಪುಡಿ, ಹಾಗೆ ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನು ಅದನ್ನು ಕಲಿಸ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಸೊ ನೀವು ಈ ಥರ ಕೈಯಲ್ಲಿ ಆದರೂ ಪೇಸ್ಟ್ ಮಾಡ್ಕೋಬೋದು, ಇಲ್ಲ ನೀವು ಮಿಕ್ಸಿಯಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡು ಅದನ್ನು ಕೂಡ ಪೇಸ್ಟ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಕೈಯಲ್ಲಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಈ ಥರ ಪೇಸ್ಟು. ನೋಡಿ, ಈ ಥರ ನೀವು ಗಟ್ಟಿಯಾಗಿ ಪೇಸ್ಟ್ನ ಮಾಡ್ಕೋಬೇಕಾಗತ್ತೆ. ನಾನು ತೋರಿಸ್ತಾ ಇದ್ದೀನಿ, ಅಷ್ಟು ಗಟ್ಟಿ ಇದ್ದರೆ ಸಾಕು. ಸೊ ಇವಾಗ ಮಸಾಲೆ ಮಾಡಿಟ್ಟಿದ್ವಿ ಅಲ್ವಾ, ಅದನ್ನು ಹೇಗೆ ತುಂಬ್ಕೊಳ್ಳೋದು ಅಂತ ಬದನೆಕಾಯಲ್ಲಿ ಹೇಳ್ತೀನಿ ನೋಡಿ. ಮಸಾಲೆನ ತುಂಬಿಸೋದು ಬದನೆಕಾಯಿ ಒಳಗೆ ಉಪ್ಪು ನೀರಿಂದ ತೆಗೆದು ಅದನ್ನು ನೀರು ಹಿಂಡಿ ತೆಗೆದುಬಿಡಿ, ನೀರು ಇಡೋಕೆ ಹೋಗಬೇಡಿ. ಬದನೆಕಾಯಲ್ಲಿ ತಯಾರಿಸಿದಂಥ ಮಸಾಲೆನ ನಾವು ಮಿಶ್ರಣವನ್ನು ಏನು ಮಾಡಬೇಕು, ಪ್ರತಿಯೊಂದು ಬದನೆಕಾಯಿ ಒಳಗಡೆನೆ ತುಂಬಬೇಕಾಗತ್ತೆ. ಸೊ ನಾನು ಯಾವ ಥರ ತುಂಬ್ತಾ ಇದ್ದೀನಿ ನೋಡಿ, ಅದೇ ಥರ ತುಂಬ್ಕೊಳ್ಳಿ. ಏಕೆಂದರೆ ನೀವು ಅರ್ಧಂಬರ್ಧ ತುಂಬಿಟ್ರೆ, ಸ್ಪೂನಲ್ಲಿ ಹಾಕ್ಕೊಂಡು ತುಂಬಿದರೆ ಅದು ಕರೆಕ್ಟಾಗಿ ಪ್ರೆಸ್ ಆಗಿ ಒಳಗಡೆ ಕೂಡೋದಿಲ್ಲ, ಯಾಕಂದರೆ ಎಲ್ಲ ಹೊರಗಡೆ ಬಂದುಬಿಡುತ್ತೆ ಒಗ್ಗರಣೆ ಹಾಕೋ ಟೈಮಲ್ಲಿ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಈ ಥರ ನೀವು ತುಂಬ್ಕೋಬೇಕಾಗತ್ತೆ ಬದನೆಕಾಯಿ ಒಳಗಡೆ. ಎಲ್ಲನೂ ಇದೇ ರೀತಿ ನಾವು ಬದನೆಕಾಯಿ ಒಳಗಡೆ ಮಸಾಲೆ ಪೇಸ್ಟನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ.
ಸೊ ಇವಾಗ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಸೊ ಫಸ್ಟಿಗೆ ಬಂದುಬಿಟ್ಟು ನಾವು ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಇಟ್ಕೊಳ್ಳಿ, ಅಥವಾ ನೀವು ಯಾವಾಗ ಬೇಕೋ ಅವಾಗ ಎಲ್ಲ ಮಸಾಲೆನೂ ಫಸ್ಟಿಗೆ ಕಟ್ ಮಾಡಿ ಇಟ್ಕೋಬೋದು. ನಾನಿವಾಗ ಮಧ್ಯದಲ್ಲಿ ಅದನ್ನು ತುಂಬಿಟ್ಟು ಇವಾಗ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಒಂದು ಟೊಮೆಟೊ ನಿಮ್ಗೆ ಬೇಕಿದ್ರೆ ಜಾಸ್ತಿ ಹುಳಿ ಇಷ್ಟಪಡ್ತಿದ್ರೆ ಎರಡು ಟೊಮೆಟೊನೂ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇವಾಗ ಒಗ್ಗರಣೆ ಹಾಕೊಳ್ಳೋ ಟೈಮು. ಸೊ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳಿ. ಬದನೇಕಾಯಿ ಎಣ್ಣೆಗಾಯಿ ಅಂದರೆ ಎಣ್ಣೆನೇ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ಸೊ ಸಾಸಿವೆ ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದು ಒಗ್ಗರಣೆ ಬಂದುಬಿಟ್ಟು ಸ್ವಲ್ಪ ಖಡಕ್ಕಾಗಿದ್ರೇ ರುಚಿಯಾಗಿ ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮೆಟೊ ಹಣ್ಣು ಹಾಕೋತಾ ಇದ್ದೀನಿ ನಾನು. ಟೊಮೆಟೊಗೂ ಸ್ವಲ್ಪ ಕರಗಬೇಕಂದ್ರೆ ಸ್ವಲ್ಪ ರುಚಿಗೆ ಉಪ್ಪು ಹಾಕೋತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನು ಇವಾಗ ಮಸಾಲೆ ಪೇಸ್ಟ್ನ ರೆಡಿ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಟೊಮೆಟೊ ಬೇಯಬೇಕಂತ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಉಪ್ಪನ್ನು ಹಾಕ್ಕೊಳಕ್ಕೆ ಹೋಗಬೇಡಿ. ಸೊ ಇವಾಗ ಅಷ್ಟು ಬದನೆಕಾಯಿ ನಾವು ತುಂಬಿಟ್ಟಿರೋಂಥ ಮಸಾಲೆ ಒಳಗೆ ಕುದಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ, ಎಲ್ಲ ಮಸಾಲೆ ಒಳಗೆ ಬದನೆಕಾಯಿ ಮಿಕ್ಸ್ ಹಾಕಬೇಕು ಈ ಥರ. ಕೆಲವು ನಿಮಿಷಗಳ ಕಾಲ ಕಡಿಮೆ ಉರಿ ಇಟ್ಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಬೇಯಿಸ್ಕೋಬೇಕು. ಸೊ ಎಲ್ಲ ನೋಡಿ ಬದನೆಕಾಯಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ಯಾವುದೇ ರೀತಿ ನೀರು ಹಾಕುವಂಗಿಲ್ಲ. ಇವಾಗ ಕಲರ್ ಚೇಂಜ್ ಆದಮೇಲೆ ನಾನು ಅರಿಶಿನ ಮತ್ತು ಸ್ವಲ್ಪ ಮಸಾಲೆ ಖಾರ ಹಾಕೋತಾ ಇದ್ದೀನಿ. ಆಲ್ರೆಡಿ ಸ್ಟಫಿಂಗಲ್ಲಿ ಮಸಾಲೆ ಖಾರ ಹಾಕಿದ್ನಿ, ಅದು ಸ್ವಲ್ಪ ಆಗಿತ್ತು. ಇವಾಗ ಸ್ವಲ್ಪ ನಾನು ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಹಾಗೆ ಉಳಿದಿರುವಂಥ ಸ್ಟಫಿಂಗ್ ಕೂಡ ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನೀರಲ್ಲಿ ಹಾಕ್ಕೊಂಡು. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಡೈರೆಕ್ಟಾಗಿ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಮೇಲ್ಗಡೆ ಮತ್ತೊಂದು ಸ್ವಲ್ಪ ಗೋರಾಳ ಪುಡಿನ ಹಾಕ್ತಾಯಿದ್ದೀನಿ ನಾನು, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟೂ ಹಾಕಿ ಸ್ವಲ್ಪ ಫಸ್ಟಿಗೆ ಏನು ಮಾಡಬೇಕು, ಒಂದೆರಡು ನಿಮಿಷ ಇದೇ ಥರ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಆದಮೇಲೆ ಯಾವ ಥರ ಬಂದಿದೆ ಕನ್ಸಿಸ್ಟೆನ್ಸಿ ಅಂತ. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಅಂದರೆ ರುಚಿ ಬದನೆಕಾಯಿ ಬೇಗನೆ ಬೇಯೋದಿಲ್ಲ, ಸ್ವಲ್ಪ ಲೈಟಂಗೆ ಬೆಂದಿರುತ್ತೆ. ಸೊ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸೋದ್ರಿಂದ ಸೀದಾ ಹೋಗೋ ಸ್ಮೆಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಸೊ ಇವಾಗ ಮತ್ತೆ ನಾನು ಕೆಲವು ನಿಮಿಷಗಳ ಕಾಲ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ನೋಡಿ ಇವಾಗ ಹೇಗೆ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಬದನೆಕಾಯಿ ಜಾಸ್ತಿ ಬೇಯಿಸ್ಕೋಬೇಕಂತ ಏನಿಲ್ಲ, ಕೈಯಲ್ಲೇ ಪ್ರೆಸ್ ಮಾಡಿ ನೋಡಿದ್ಮೇಲೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಲಿಮಿಟ್ ಅಷ್ಟೇ ಸ್ವಲ್ಪ ಬೇಯಬೇಕು, ಜಾಸ್ತಿ ಬೇಯಿದ್ರೆ ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ನಿಮ್ಗೆ ಹೇಗೆ ಬೇಕೋ ಹಾಗೆ ಬೇಯಿಸ್ಕೊಳ್ಳಿ. ಸೊ ನೋಡಿ ಬದನೇಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಇವಾಗ ರುಚಿಗೆ ಸ್ವಲ್ಪ ಉಪ್ಪು ನೋಡಿಕೊಂಡು ಬೇಕಿದ್ದರೆ ನಿಮ್ಗೆ ಎಕ್ಸ್ಟ್ರಾ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಏನು ಮಾಡಬೇಕು, ಒಂದು ಲೈಕ್ ಕೊಡಿರಿ. ಬದನೇಕಾಯಿ ಎಣ್ಣೆಗಾಯಿ ಇಷ್ಟಪಡೋರು ಖಂಡಿತ ಒಂದು ಲೈಕ್ ಕೊಡಲೇಬೇಕು. ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and keep supporting. Bye bye.